ಆ ಥರ ಎಷ್ಟೋ ಸಂದರ್ಭಗಳಾಗಿದೆ. ಇಲ್ಲಿ ಒಂದು ವಿಷಯ ಹೇಳಬೇಕೋ ಬೇಡೋ ನನಗೆ ಗೊತ್ತಾಗ್ತಾ ಇಲ್ಲ.
Please sir.
Aparna ಅವರ ಈ ಅಪಾರ ಜನಪ್ರಿಯತೆ ಮಧ್ಯೆ ಅವರು ಎರಡು ಘಟನೆಗಳು ಅವ್ರ ಮನಸ್ಸಿಗೆ ತುಂಬ ಘಾಸಿಯಾಗಿತ್ತು. ಒಬ್ಬ ನಿರೂಪಕಿ ಬರೆದಿದ್ಲು, ಈ ಹುಡುಗಿ ಬದುಕಿರೋ ತನಕ ನಮ್ಗೆ ಅವಕಾಶ ಸಿಗಲ್ಲ ನಿರೂಪಣೆಗೆ ಅಂತ.
ಅಯ್ಯಯ್ಯೋ.
ಅಂದರೆ ಎಷ್ಟು ಕಟ್ ಕಟು ಕಠೋರವಾದ ಹೃದಯ ಆ ಹುಡುಗಿದು ಅಂತಂದು ಬೇಜಾರಾಗುತ್ತೆ. ಇವರೇನು ಹೋಗಿ ಅವಕಾಶ ನನಗೆ ಕೊಡಿ ಅಂತ ಕೇಳ್ಕೊಳ್ಳಲ್ಲ.
ಹ್ಮ್
ದಸರಾಗೂ ಅವ್ರನ್ನೇ ಕರಿತೀರಾ, ರಾಜ್ಯೋತ್ಸವಕ್ಕೂ ಅವ್ರನ್ನೇ ಕರಿತೀರಾ, ಇವ್ರು ಬದುಕಿರೋ ತನಕ ನಮ್ಗೆ ಅವಕಾಶ ಇಲ್ಲ ಸರ್, ಇವ್ರು ಸತ್ತ ಮೇಲೆ ನಮ್ಗೆ ಅವಕಾಶ ಸಿಗೋದು ಅನ್ನೋ ರೀತಿಲಿ ಫೇಸ್ಬುಕ್ಕಲ್ಲಿ ಬರ್ಕೊಂಡಿರ್ತಾರೆ ನಿರೂಪಕಿಯವರು.
ಓದಿದ್ರು ಅಪರ್ಣ.
ಅಪರ್ಣ ಓದಿ ಎರಡು ದಿವಸ ಅವ್ರು ತುಂಬ ಬೇಜಾರು ಮಾಡ್ಕೊಂಡಿದ್ರು. ನಾನೇನು ಹೋಗಿ ಕೇಳ್ಕೊತಾ ಇದ್ದ ನನಗೆ ಕೊಡಿ ಅಂತ. ಕೊನೆ ಕೊನೆಗೆ ಅವರು ಆಗಲ್ಲ ಅಂತ ಹೇಳೋಕ್ಕೆ ಶುರು ಮಾಡಿಬಿಟ್ರು. ಅಂದರೆ ಅಷ್ಟು ಹೌದು.
ನೋವಾಗಿ ಬೇಡ ಅಂತ ಹೇಳೋಕ್ ಶುರು ಮಾಡಿದ್ರು.
ಇನ್ನೊಬ್ಬ ವ್ಯಕ್ತಿ ಒಂದು ಪ್ಲೇ ಕಾರ್ಡ್ ಇಟ್ಕೊಂಡು ಬೆಂಗಳೂರು ಕಾರ್ಪೊರೇಷನ್ ಆಫೀಸ್ ಮುಂದೆ, ವಿಧಾನಸೌಧದ ಮುಂದೆ, ಅವರಿಗೆ ಯಾಕೆ ಅವಕಾಶ ಕೊಡ್ತೀರಾ, ಅದು ಯಾರ್ಯಾರು ಹಚ್ಕೊಟ್ರ ಆ ಹುಡುಗಿ ಗೊತ್ತಿಲ್ಲ, ಹಿಂದೆ ಯಾರೂ ಬರಲಿಲ್ಲ, ಒಬ್ಬಳೇ ಪ್ಲೇ ಕಾರ್ಡ್ ಇಟ್ಕೊಂಡು ಹೋಗಿದ್ದಾರೆ.
ಹ್ಮ್ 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 ಹ್ಮ್.
ಈ ಎರಡು ಘಟನೆಗಳು ತುಂಬ ನೋವಿನ ವಿಚಾರ. ಯಾಕೆಂದರೆ ಇವರು ಇವರಾಗವರೇ ಕೇಳ್ಕೊಂಡು ಹೋಗಿದ್ರೆ ಅವ್ರು ಹೇಳೋದು ಮಾತಿಗೆ ಅರ್ಥ ಆಗ್ತಾಯಿತ್ತು. ಇವ್ರು ಕೂತವ್ರಿಗೆ ಮನೆಯಲ್ಲೇ ಕೂತಾಗಲೇ ಯಾರ ಕ ಆಹ್ವಾನ ಕೊಟ್ಟು ಕರ್ಸ್ಕೊತಾ ಇದ್ರೆ ಹೊರತು ಇವ್ರು ಯಾರು ಹೋಗ್ತಾ ಇರಲಿಲ್ಲ.